ಇವತ್ತು ಈ ಮಾಗಡಿ ತಾಲೂಕು PLD ಬ್ಯಾಂಕ್ಗೆ SC ಬಾಲಣ್ಣವರು, ತಂಬಾಜಣ್ಣವರು, DK Suresh ಅವರು, ಧನಂಜಯಣ್ಣವರು, ನರಸಿಂಹಮೂರ್ತಣ್ಣವರು, ಮುಖಂಡರುಗಳು ಹಾಗೂ ನಮ್ಮೆಲ್ಲ PLD ಬ್ಯಾಂಕ್ನ ಸದಸ್ಯರುಗಳು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನನ್ನ ಪರವಾಗಿ ಅವರೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೂ ಇವತ್ತೇನು ಈ PLD ಬ್ಯಾಂಕಲ್ಲಿ ಮುಂದಿನ ದಿನಗಳಲ್ಲಿ ಏನು ಕೆಲಸ ಕಾರ್ಯ ಆಗಬೇಕು, ರೈತರುಗಳಿಗೆ ಏನಾಗಬೇಕು ಮತ್ತು ಸಹಕಾರ ಸಂಘಕ್ಕೆ ಏನು ಅವಶ್ಯಕತೆ ಐತೆ, ಸರ್ಕಾರದಿಂದ ಏನು ತರಬೇಕು, ಯಾವ್ಯಾವ ಥರ ಮಾಡಬೇಕು ಅಂತ ಎಲ್ಲ ಹಿರೀಕರು, ಸದಸ್ಯರುಗಳು ಮತ್ತು ಈ ಮಾಜಿ ಸದಸ್ಯರುಗಳು ಹಾಗೂ ಹಾಲಿ ಸದಸ್ಯರುಗಳ ಅನುಭವ, ಅವರ ಅವರ ಅನುಭವದಿಂದ ಅವರ ಮಾರ್ಗದರ್ಶನ ತಗೊಂಡು ಈ PLD bank ಅಭಿವೃದ್ಧಿಗಾಗಿ ಶ್ರಮಿಸ್ತೀವಿ.
ಬ್ಯಾಂಕ್ ತೀರಾ ಶಿಥಿಲವಾಗಿದೆ ಸರ್.
ಬ್ಯಾಂಕ್ ಶಿಥಿಲವಾಗಿದ್ದು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಸೈಟ್ ತಗೊಂಡಿದ್ದಾರಂತೆ. ಅದ್ರ ಸಂಬಂಧಪಟ್ಟಂಗೆ ಒಂದು ಖಾತೆ ಮಾಡಿಕೊಂಡು ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ಮೊದಲನೇ ಆದ್ಯತೆ ಕೊಡ್ತೀವಿ. ಅಶೋಕಣ್ಣವರ ಮಾರ್ಗದರ್ಶನದಲ್ಲಿ, ಅಶೋಕಣ್ಣವರ ನೇತೃತ್ವದಲ್ಲಿ ಹೊಸ ಬಿಲ್ಡಿಂಗ್ ಕಟ್ಟಬೇಕು ಅಂತ ಇಲ್ಲಿ ಪೆಟ್ರೋಲ್ ಬಂಕ್ ಮೇನ್ ರೋಡಲ್ಲೇ ತಗೊಂಡಿರೋದ್ರಿಂದ ಅಲ್ಲಿ ಹೊಸ ಬಿಲ್ಡಿಂಗ್ ಕಟ್ತೀವಿ.
ಸರ್, ಚುನಾವಣೆ ಸಂದರ್ಭದಲ್ಲಿ ಕೆಲವು ಸದಸ್ಯರಿಗೆ ಮತದಾನದ ಹಕ್ಕು ಕೊಟ್ಟಿಲ್ಲ ಅಂತೇಳಿ ದೊಡ್ಡ ಮಟ್ಟದ ಚರ್ಚೆ ಆಯಿತು. ನೀವಿವಾಗ ಅಧ್ಯಕ್ಷರಾಗಿದ್ದಾರ, ನೆಕ್ಸ್ಟ್ ಡೇ ನಡೆಯುವ ವಾರ್ಷಿಕ ಸಭೆಗೆ ಕಡ್ಡಾಯವಾಗಿ ಹಾಜರಾಗಬೇಕಾ? ಅವ್ರಿಗೆ ಮತದಾನ ಹಕ್ಕು ಬರೋದಕ್ಕೆ ಏನೇನು ರೂಲ್ಸ್ ಫಾಲೋ ಮಾಡಬೇಕು ಅಂತ ನೀವೇನು ಸಂದೇಶ ಕೊಡ್ತೀರಾ?
ಸದಸ್ಯರುಗಳಿಗೆ ಸರಿಯಾದ ಮಾಹಿತಿ ಇಲ್ಲದೇನೆ ಈ ರೀತಿ ಗೊಂದಲ ಆಗಿರೋದು. ಮುಂದಿನ ದಿನಗಳಲ್ಲಿ ವಾರ್ಷಿಕ ಸಭೆ ಮುಂಚೆನೆ ಪ್ರತಿಯೊಬ್ಬ ಸದಸ್ಯರಿಗೂ ಮಾಹಿತಿ ಕೊಟ್ಟು, ಏನು ಚುನಾವಣಾ ನೀತಿ ನಿಯಮಗಳು ಏನಿದೆ ಎಲ್ಲರ ಬಗ್ಗೆನೂ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು, ಮುಂದೆ ಯಾವುದೇ ಚುನಾವಣೆ, ನೆಕ್ಸ್ಟ್ ಮುಂದಿನ ಚುನಾವಣೆಗೆ ಯಾವುದೇ ರೀತಿ ಗೊಂದಲ ಆಗದಂಗೆ ಎಲ್ರಿಗೂ ಸಹ ವೋಟಿಂಗ್ ಪವರ್ ಬರೋ ಥರ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, ಈಗ ಎಷ್ಟು ಸಾಲ ಕೊಟ್ಟಿದ್ದಾರೆ ಸರ್ ರೈತರಿಗೆ ಈಗಾಗಲೇ?
ಅದ್ರ ಬಗ್ಗೆ ಈಗ ಹೊಸ ನಾವು ಅಧ್ಯಕ್ಷ ಆಗಿದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿ ಕೊಡ್ತೀವಿ.
ಸ್ಥಳೀಯವಾಗಿ ಏನೆಲ್ಲ ಯೋಜನೆಗಳು ರೂಪಿಸ್ತಾರೆ ಸರ್ ರೈತರಿಗೆ?
ಹೆಚ್ಚಿನ ಮಟ್ಟದಲ್ಲಿ ಏನು ರೈತರುಗಳಿಗೆ ಏನು ಸಹಾಯ ಮಾಡ್ಬೋದು PLD ಬ್ಯಾಂಕಿಂದ, ಅದರಿಂದ ನಮ್ಮ ಬಾಲಣ್ಣವರು ಇದ್ದಾರೆ, ತಮ್ಮಜನ ಇದ್ದಾರೆ, ಅವ್ರ ಮಾರ್ಗದರ್ಶನದಲ್ಲಿ, ಎಲ್ಲರ ಮಾರ್ಗದರ್ಶನದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಏನಾದರೂ ಒಂದು ಸಹಾಯ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಈಗ ಈ ಬ್ಯಾಂಕ್ ಸಂಪೂರ್ಣವಾಗಿ ಸಾಲದಲ್ಲಿದೆ, ಬಹುಕೋಟಿ ಸಾಲ ಇದೆ. ವಸೂಲಿಗೆ ಏನಾದ್ರು ಕ್ರಮ ತಗೊಳ್ತೀರಾ, ಇಲ್ಲ ಅಧ್ಯಕ್ಷ ಬಂದು ಬಂದು ಹೋಗ್ತಾ ಇರ್ತೀರಾ?
ಇಲ್ಲ, ಅಧ್ಯಕ್ಷರು ಏನಾದ್ರು ಒಂದು ಕ್ರಮ ತಗೊಳ್ತಾರೆ ಅನ್ನೋ ಉದ್ದೇಶಕ್ಕೆ ಒಂದು ವಿಶ್ವಾಸ ಇಟ್ಟು ಎಲ್ಲರೂ ಸಹ ನಮ್ಮನ್ನು ಅಧ್ಯಕ್ಷ ಮಾಡಿದ್ದಾರೆ. ಎಲ್ಲಾ ಸದಸ್ಯರುಗಳ ಸಹಾಯದಿಂದ ಏನಾದ್ರು ಒಂದು ಹೆಚ್ಚಿನ ಮಟ್ಟದಲ್ಲಿ ಬದಲಾವಣೆ ತರೋದಕ್ಕೆ, ಬ್ಯಾಂಕ್ ಉಳಿಸೋದಕ್ಕೆ, ಮುಂದಿನ ರೀತಿ ಬ್ಯಾಂಕು ಹೆಚ್ಚು ರೀತಿ ಬೆಳೆಯೋದಕ್ಕೆ ಸತತ ಪ್ರಯತ್ನ ಪಡ್ತೀವಿ.
Okay, thank you.
ನೂತನವಾಗಿ ಅಧ್ಯಕ್ಷರಾದಂಥ ನನ್ನ ಆತ್ಮೀಯ ಸಹೋದರರು, ಸ್ನೇಹಿತರಾದಂಥ ರವೀಶರು ಹಾಗೂ ಉಪಾಧ್ಯಕ್ಷರಾದಂಥ ಹನುಮಯ್ಯನವ್ರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಏನಿವತ್ತು PLD bank ಏನು ಬಿಲ್ಡಿಂಗ್ ಇಲ್ಲ, ಕೆಳಮಟ್ಟಕ್ಕೆ ಹೋಗಿದೆ ಅಂತ ಹೇಳ್ತಾ ಇದ್ವಿ. ಖಂಡಿತ ಬಾಲಕೃಷ್ಣವರು, ಬಾಲಣ್ಣವರು ಇದಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟು ಒಳ್ಳೆ ಜಾಗದಲ್ಲಿ ಮೇನ್ ರೋಡಲ್ಲಿ ಒಂದು ಜಾಗ ತಗೊಂಡಿದ್ದಾರೆ. ಅದನ್ನು ಒಳ್ಳೆಯ ಉನ್ನತ ಮಟ್ಟಕ್ಕೆ ಕಟ್ಟಬೇಕು ಅಂತ ನಮ್ಮ ಅಶೋಕ್ ಅಣ್ಣವರು ಶ್ರಮ ಪಟ್ಟಿದ್ದಾರೆ. ಖಂಡಿತ ಆಯ್ತದೆ ಒಳ್ಳೆ ಬಿಲ್ಡಿಂಗ್ನ. ಅದಕ್ಕೆ ಯುವಕರನ್ನ ಓಡಾಡಲಿ ಅಂತ ಹೇಳ್ಬಿಟ್ಟು ರವೀಶ್ ಅವ್ರನ್ನ ಅಧ್ಯಕ್ಷ ಮಾಡಿದ್ದಾರೆ. ಖಂಡಿತ ರವೀಶ ಮತ್ತು ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸೇರಿ ನಮ್ಮ ನಾಯಕರಾದಂಥ ಅಶೋಕ್ ಅಣ್ಣವ್ರನ್ನ ಮುಂದಾಳತ್ವ ತಗೊಂಡು ಒಳ್ಳೆ ಬಿಲ್ಡಿಂಗ್ನ ಕಟ್ತಾರೆ ಅಂತ ನಾನು ಭಾವಿಸ್ತೇನೆ. ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಏ ಬರ್ರಿ.
ಅಲ್ಲೇ ಹಾಕಿ, ಅಲ್ಲೇ ಚುಚ್ಚಾಕಿ.